ನಮಸ್ಕಾರ. ರಾಹು ಕೇತುವಿನ ದೋಷ, ಅವರ ವಕ್ರ ದೃಷ್ಟಿ ನಮ್ಮ ಮೇಲೇನಾದರೂ ಬಿದ್ದರೆ ಅದರಿಂದ ಅನುಭವಿಸೋದು ಸ್ವಲ್ಪ ಅಲ್ಲ, ಜೀವನ ನರಕ ಆಗ್ಬಿಡುತ್ತೆ. ಇದಕ್ಕೆ ಒಂದು ಉತ್ತಮ ಉದಾಹರಣೆ ಅಂದರೆ ಶ್ರೀಕೃಷ್ಣ ಪರಮಾತ್ಮ. ಆತನಿಗೆ ರಾಹು ಮತ್ತು ಕೇತುವಿನ ದೋಷ ಇರುತ್ತೆ, ವಕ್ರದೃಷ್ಟಿ ಇರುತ್ತೆ. ಅದು ನಿಮಗೆ ಗೊತ್ತೇ ಇದೆ ಅನಿಸುತ್ತೆ ಆ ಕತೆ. ಯಾಕೆಂದರೆ ರಾಹು ಮತ್ತು ಕೇತು ಒಂದೇ ದೇಹ, ಎರಡನ್ನ ಇಬ್ಬಾಗ ಮಾಡಿದ್ದೇ ನಮ್ಮ ಶ್ರೀಕೃಷ್ಣ ಪರಮಾತ್ಮ. ಯಾಕೆಂದರೆ ನಂಬಿಸಿ ಅವರು ಕದ್ದು ಅಮೃತವನ್ನು ಕುಡಿದು ಬಿಡ್ತಾರಲ್ಲ, ಆ ಕೋಪಕ್ಕೆ ಸುದರ್ಶನ ಚಕ್ರದಲ್ಲಿ ಎರಡು ಭಾಗಗಳನ್ನಾಗಿ ಕೃಷ್ಣ ಮಾಡಿಬಿಡ್ತಾನೆ. ಆ ತಪ್ಪಿನ ಫಲವಾಗಿಯೇ ಯಾವಾಗಲೂ ವಕ್ರದೃಷ್ಟಿಯನ್ನು ರಾಹು ಕೇತುಗಳು ಶ್ರೀಕೃಷ್ಣನ ಮೇಲೆ ಬೀರ್ತಾನೆ ಬಂದಿದ್ದಾರೆ. ಅದರ ಫಲವಾಗಿ ಶ್ರೀಕೃಷ್ಣ ಏನನ್ನ ಅನುಭವಿಸ್ತಾ ಅಂತ ನಿಮಗೆ ಗೊತ್ತಾದರೆ ನೀವು ಲೈಫಲ್ಲಿ ಏನಾಗಿದೆ ಅನ್ನೋದು ಗೊತ್ತಾಗುತ್ತೆ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಹುಟ್ಟಿದಾಗ ಶ್ರೀಕೃಷ್ಣ ಪರಮಾತ್ಮ ತಂದೆ ತಾಯಿಯಿಂದ ದೂರ ಆಗ್ಬಿಟ್ಟ. ನಂತರ ಯಶೋದೆ ಹತ್ರ ಬೆಳವಣಿಗೆ ಹೊಂದಿದ್ರೂ ಕೂಡ ಬಾಲ್ಯದ ಎಲ್ಲ ಸ್ನೇಹಿತರನ್ನ ಬಿಟ್ಟು ಹೊರಡೋ ಪರಿಸ್ಥಿತಿ ಬಂದುಬಿಡ್ತು. ತನ್ನ ಸೋದರ ಮಾವನಾದ ಕಂಸನನ್ನೇ ತಾನೇ ಕೈಯಾರೆ ಕೊಲೆ ಮಾಡುವಂಥ ಪರಿಸ್ಥಿತಿ ಶ್ರೀಕೃಷ್ಣನಿಗೆ ಬಂತು. ಮನಸಾರೆ ಪ್ರೀತಿ ಮಾಡಿದಂತಹ ರಾಧಳೆಯನ್ನ ತೊರೆಯುವಂತಹ ಪರಿಸ್ಥಿತಿ ಬಂತು. ಮೆಚ್ಚಿ ಮದುವೆಯಾದಂತಹ ರುಕ್ಮಿಣಿಗೆ ಮೋಸ ಮಾಡಿ, ಮೋಸ ಅಂತಲ್ಲ, ಆಕೆಗೆ ನೋವನ್ನ ಉಂಟು ಆದ್ರೂ ಕೂಡ ಸಾಮಂತ ರಾಜರುಗಳನ್ನ ವಿಜಯಿ ಆದಾಗ ಅಲ್ಲಿ ಅವರ ಹೆಣ್ಣು ಮಕ್ಕಳನ್ನ ಮದುವೆಯಾಗೋ ಪರಿಸ್ಥಿತಿ ಶ್ರೀಕೃಷ್ಣನಿಗೆ ಬಂತು. ಬಹುಪತ್ನಿತ್ವವನ್ನು ಆತ ಸ್ವೀಕಾರ ಸ್ವೀಕಾರ ಮಾಡ್ದ. ಕೊನೆಗೆ ತಾನು ಇಷ್ಟಪಟ್ಟು ಕೊಳಲನ್ನ ನುಡಿಸ್ತಾ ಇದ್ನಲ್ಲ, ರಾಧೆ ಸತ್ತ ನಂತರ ಅದನ್ನೂ ಕೂಡ ಮುರಿದು ಹಾಕ್ಬಿಟ್ಟ ಶ್ರೀಕೃಷ್ಣ. ಶ್ರೀಕೃಷ್ಣನ ಪಾಲಿಗೆ ಬರೀ ನೋವುಗಳೇ. ಅಂತ್ಯದಲ್ಲಿ ತನ್ನ ಮಕ್ಕಳು ತನ್ನ ಕಣ್ಮುಂದೆನೆ ಕಿತ್ತಾಡ್ಕೊಂಡು ಸಾಯೋದನ್ನ ಶ್ರೀಕೃಷ್ಣ ನೋಡುತ್ತಾನೆ. ಅಂದರೆ ಶ್ರೀಕೃಷ್ಣನ ಜೀವನದಲ್ಲಿ ತನ್ನ ಪ್ರೀತಿ ಪಾತ್ರರು ಯಾರೇ ಇರ್ಬೋದು, ಪ್ರೇಯಸಿ ಅಂತ ಅಲ್ಲ, ತಂದೆ ತಾಯಿ, ಸ್ನೇಹಿತರಾಗಿರ್ಬೋದು, ನೆರೆಹೊರೆಯವರಾಗಿರ್ಬೋದು, ಯಾರ್ಯಾರನ್ನ ಶ್ರೀಕೃಷ್ಣ ಪ್ರೀತಿ ಮಾಡ್ತಿದ್ನ ಎಲ್ಲರನ್ನ ಕಳ್ಕೊಬಿಟ್ಟ. ಹಾಗೆ ಈ ರಾಹು ಕೇತುವಿನ ವಕ್ರ ದೃಷ್ಟಿ ನಮ್ಮ ಮೇಲೇನಾದರೂ ಬಿತ್ತು ಅಂದರೆ ನಾವು ಕೂಡ ನಮ್ಮ ಪ್ರೀತಿ ಪಾತ್ರರಿಂದ ದೂರ ಆಗ್ಬಿಡ್ತೀವಿ. ಈಗ ಅಜ್ಜ ಅಜ್ಜಿ ಇರ್ತಾರೆ, ಅವರಿಂದ ದೂರ ಆಗೋದು, ತಂದೆ ತಾಯಿಯಿಂದ ದೂರ ಆಗೋದು. ನಾವು ಯಾರಾದರೂ ಮನಸ್ಸಾರೆ ಇಷ್ಟಪಟ್ಟಿದ್ರೆ, ಅವ್ರನ್ನ ಲವ್ ಮಾಡ್ತಾ ಇದ್ರೆ, ಮದುವೆ ಮಾಡ್ಕೋಬೇಕು ಅಂದ್ಕೊಂಡ್ರೆ ಅವ್ರು ನಮ್ಗೆ ಸಿಗೋದೇ ಇಲ್ಲ. ಆ ರೀತಿಯ ತೊಂದರೆಗಳಾಗ್ತಾ ಇರುತ್ತೆ. ಇಲ್ಲ ನಮ್ಮ ಅಕ್ಕ ತಂಗಿ ನಮ್ಮಿಂದ ದೂರ ಆಗೋದು, ಅಣ್ಣ ತಮ್ಮ ದೂರ ಆಗೋದು, ತುಂಬ ಇಷ್ಟಪಟ್ಟ ಸ್ನೇಹಿತರು ದೂರ ಆಗೋದು, ನೆರೆಹೊರೆಯವರ ಹತ್ರ ಕಿರಿಕಿರಿ ಆಗೋದು, ಹೀಗೆ ನಮ್ಮ ಪ್ರೀತಿಯನ್ನು ನಾವು ಕಳ್ಕೊಳ್ಳೋ ಅಂಥ ಒಂದು ಪರಿಸ್ಥಿತಿಯನ್ನು ತಂದು ಬಿಡೋದು ಈ ರಾಹು ಮತ್ತು ಕೇತುಗಳು. ಅವರ ವಕ್ರ ದೃಷ್ಟಿ ನಮ್ಮ ಮೇಲೇನಾದರೂ ಇದ್ದರೆ. ಹಾಗಾಗಿ ಕುಂಡಲಿಯನ್ನು ಸರಿಯಾಗಿ ಪರಿಶೀಲನೆ ಮಾಡಿಕೊಂಡು ಈ ದೋಷ ನಮಗಿದೆ ಮೇಡಮ್ ಅನ್ನೋದೇ ಆದರೆ ದಯವಿಟ್ಟು ನೀವು ಅದರ ಬಗ್ಗೆ ಅಸಡ್ಡ ಮನೋಭಾವನೆ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ರಾಹು ಮತ್ತು ಕೇತುವಿನ ಶಾಂತಿ ಅಂತ ಬರುತ್ತೆ, ಅದನ್ನು ಮಾಡಿಸ್ಕೊಳ್ಳಿ. ನವಗ್ರಹ ಶಾಂತಿ ಅಂತ ಬರುತ್ತೆ, ಅದನ್ನು ಕೂಡ ಮಾಡಿಸ್ಕೊಳ್ಳಿ. ಈ ರಾಹು ಕೇತುವಿನಿಂದ ನೀವು ಮುಕ್ತಿಯನ್ನು ಪಡಿಬೇಕು ಅಂದರೆ ತಾಯಿ ದುರ್ಗೆಯನ್ನು ನೀವು ಪೂಜೆ ಮಾಡಬೇಕಾಗುತ್ತೆ, ಪರಶಿವನನ್ನು ಪೂಜೆ ಮಾಡಬೇಕಾಗುತ್ತೆ. ಇವರ ಆರಾಧನೆ ರಾಹು ಕೇತುವಿನ ಆರಾಧನೆ ಮತ್ತು ಈ ಅಶ್ವತ್ಥ ಕಟ್ಟೆ ನಿರ್ಮಾಣ ಅಂತ ಮಾಡಿರ್ತಾರೆ ಹಳ್ಳಿ ಕಡೆಯಲ್ಲಿ ಕೆಲವರು. ಅಂಥ ಪುಣ್ಯ ಕಾರ್ಯಗಳಲ್ಲಿ ನೀವು ಭಾಗವಹಿಸಬೇಕಾಗುತ್ತೆ, ದಾನ ಧರ್ಮಗಳನ್ನು ಮಾಡಬೇಕಾಗುತ್ತೆ. ಇವೆಲ್ಲವನ್ನ ನೀವು ಮಾಡಿಕೊಂಡು ಬರಬೇಕಾಗುತ್ತೆ. ಯಾಕೆಂದರೆ ರಾಹು ಕೇತು ಅನ್ನೋದು ಎರಡು ಇಬ್ಬರು ಒನ್ ಆಗಿ ಒಂದೇ ದೇಹ ಎರಡು ಕತ್ತರಿಸ್ತಾರಲ್ಲ. ರಾಹು ಅಂದರೆ ಹಾವಿನ ಮುಖ, ತಲೆ, ಕೇತು ಅಂದರೆ ಹಾವಿನ ಬಾಲ, ಎರಡೂ ಪವರ್ಫುಲ್ಲೇ, ಅರ್ಥ ಆಯ್ತಲ್ಲ? ಹಾಗಾಗಿ ಅವರು ಇಬ್ಬರನ್ನ ಒಂದೇ ರೀತಿಯಲ್ಲಿ ನೋಡುವಂಥ ಪ್ರಯತ್ನ ಮಾಡಬೇಕು. ಅಂದರೆ ಅವರಿಬ್ಬರನ್ನ ಕೂಡಿಸ್ಬೇಕು, ಅರ್ಥ ಆಯ್ತಲ್ಲ? ಮತ್ತು ನಾವು ಬೇರೆಯವರ ಪ್ರೀತಿನ ಒಡೆಯೋದಕ್ಕೆ ಪ್ರಯತ್ನ ಪಡಬಾರ್ದು, ಅಸೂಹ್ಯ ಮನೋಭಾವನೆಯನ್ನು ನಾವು ಪಡಬಾರ್ದು. ಆದಷ್ಟು ಈ ಜನ್ಮದಲ್ಲಿ ದೋಷ ಇದ್ದರೆ ನಾವು ಪ್ರೀತಿ ಪಾತ್ರನ ಒಂದು ಮಾಡುವಂಥ ಪ್ರಯತ್ನವನ್ನು ನಾವು ಮಾಡಬೇಕು. ಅದರಿಂದ ಅವರು ಕೂಡ ಸಂತಸ ಭರಿತರಾಗ್ತಾರೆ, ಅರ್ಥ ಆಯ್ತಲ್ಲ? ಅದರ ಜೊತೆಗೆ ನೀವು ನಿಮ್ಮ ಕುಂಡಲಿಯನ್ನು ಪರಿಶೀಲನೆ ಮಾಡಿಕೊಂಡು ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತೆ ಅನ್ನೋದು ನೋಡಿಕೊಂಡು, ಜ್ಯೋತಿಷಿಗಳು ನಿಮ್ಮ ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡಿಕೊಂಡು ದಯವಿಟ್ಟು ನವಗ್ರಹ ಶಾಂತಿಯನ್ನು ಮಾಡಿಕೊಳ್ಳಿ, ಸೂರ್ಯದೇವನನ್ನ ಆರಾಧನೆ ಮಾಡಿಕೊಳ್ಳಿ. ತಾಯಿ ದುರ್ಗೆ ಇದೆಲ್ಲದಕ್ಕೂ ಹೆಚ್ಚಿನವಾದ ಒಂದು ಪರಿಹಾರವನ್ನು ಕೊಡ್ತಾಳೆ. ಅಕಸ್ಮಾತ್ ಯಾರಾದರೂ ಮದುವೆ ಆಗಿಲ್ಲ ಮೇಡಮ್, ನಾನಿನ್ನೂ ನನಗೆ ರಾಹು ಕೇತು ದೋಷ ಇದೆ, ಏನು ಮಾಡೋದು ಅನ್ನೋದಾದರೆ, ನೀವು ಮದುವೆ ಮಾಡ್ಕೊಳ್ಳೋಕೆ ಮುಂಚೆ ಒಂದು ಸಾರಿ ಯಾವ ಹುಡುಗ ಅಥವಾ ಹುಡುಗಿಗೆ ರಾಹು ಕೇತು ಒಂದು ಒಳ್ಳೆಯ ಸ್ಥಾನದಲ್ಲಿ ಇರ್ತಾರೆ ಅಂಥವ್ರನ್ನ ಮದುವೆ ಆಗುವಿ. ಆಗ ಅದರ ಪ್ರಭಾವ ನಿಮ್ಮ ಮೇಲೆ ಅಷ್ಟಾಗಿ ಬೀರೋದಿಲ್ಲ, ಬೀರುತ್ತೆ, ಪ್ರಭಾವ ಕಡಿಮೆ ಆಗ್ಬಿಡುತ್ತೆ. ಆ ರೀತಿಯ ಪರಿಹಾರವನ್ನು ಕೂಡ ನೀವು ಮದುವೆ ಆಗದೆ ಇರೋರು ಮಾಡ್ಕೋಬಹುದಾಗಿದೆ. ದಯವಿಟ್ಟು ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ನೀವು ಮನೆಯಲ್ಲೇ ಮಾಡಿಕೊಳ್ಳಿ, ಪರಿಹಾರವನ್ನು ಮಾಡಿಕೊಳ್ಳಿ. ಯಾಕೆಂದರೆ ನಮ್ಮ ಮುಂದಿನ ಸಂತತಿ ಕೂಡ ಇದರ ರೋದನೆಗೆ ಒಳಗಾಗೋದು ಬೇಡ ಅಲ್ವಾ? ನಾವು ಪ್ರೀತಿ ಯಾರನ್ನ ಮಾಡ್ತೀವಿ, ನಮ್ಮ ಮಕ್ಕಳನ್ನಾಗಿರ್ಬೋದು, ಸ್ನೇಹಿತರನ್ನಾಗಿರ್ಬೋದು, ಯಾರನ್ನೇ ಆಗಲಿ, ನಮ್ಮ ಪ್ರೀತಿ ಒಂದು ನಾಯಿ ರೀ, ಅದನ್ನು ಕಳ್ಕೊಂಡ್ರೂ ಕೂಡ ಎಷ್ಟು ನೋವಾಗುತ್ತೆ ನಮಗೆ. ಎಲ್ಲ ಹಣ ಆಸ್ತಿ ಕಳ್ಕೊಂಡಾಗ ಆಗೋ ನೋವಿಗಿಂತ ನಮ್ಮ ಪ್ರೀತಿ ನಮ್ಮಿಂದ ದೂರ ಆಗೋ ನೋವು ಅಬ್ಬಬ್ಬ ನಮ್ಮ ಶತ್ರುಗಳಿಗೂ ಬೇಡ. ಆ ರೀತಿಯ ಕಾಟ, ಆ ರೀತಿಯ ನೋವು, ಆಕಾಶವೇ ಕಳಚಿ ಬಿದ್ದೋ ಆಗ ಹಾಗೆ ಆಗ್ಬಿಡತ್ತೆ ಅಲ್ವಾ? ನಮ್ಮ ಪ್ರೀತಿಸೋ ಒಂದು ಹೃದಯ ನಮ್ಮ ಜೊತೆಯಲ್ಲಿಲ್ಲ ಅಂದರೆ ಬದುಕು ನಿರರ್ಥಕ ಅಲ್ವಾ? ಹಾಗಾಗಿ ಅದನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ನಾನು ಹೇಳುವ ಕೆಲವು ಧಾರ್ಮಿಕ ಆಚರಣೆಗಳನ್ನು ತಪ್ಪದೆ ಮಾಡಿ. ಸಕಲವೂ ನಿಮಗೆ ಸನ್ಮಾನಗಳನ್ನು ಉಂಟು ಮಾಡುತ್ತೆ. ತಾಯಿ ದುರ್ಗೆ ಚಾಮುಂಡೇಶ್ವರಿಯ ಆರಾಧನೆ ಹೆಚ್ಚು ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.